ಹಾಸ್ಪಿಟ್ಲಿಗೆ ಹೋಗಿ ಸಾಕು ಸಾಕಾಗೋಯ್ತು ಕಣಪ್ಪ. ಹಲೋ.
ಹಲೋ.
ಹ್ಞೂ, ಹೇಳ್ರಿ.
ನೀವು ಹೋಗಿದ್ರೇನ್ರಿ ಹಾಸ್ಪಿಟ್ಲಿಗೆ? ನಿಮ್ಮ ಸೊಸೆ ಹಾಸ್ಪಿಟ್ಲಿಗೆ ಕರ್ಕೊ ಹೋಗ್ತೀನಿ ಅಂದಿದ್ರಲ್ಲ.
ಹ್ಞೂ. ಹ್ಞೂ, ಹೋಗಿ ಬಂದೀವ್ರಿ.
ಎಲ್ಲೋಗಿದ್ರಿ ಹಾಸ್ಪಿಟ್ಲಿಗೆ?
ನಾವಿಲ್ಲೇ ರೀ, ಸಂಜಯ್ ಗಾಂಧಿಗೆ ಹೋಗೋದು.
ಹೌದಾ? ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ವೇನ್ರಿ ಅದು?
ಹ್ಞೂ. ಹೌದ್ರಿ, ಗೌರ್ಮೆಂಟ್ ಹಾಸ್ಪಿಟ್ಲೆಯಾ.
ನಮ್ಮನೆ ಪಕ್ಕದ ರೋಡಲ್ಲಿ ಇನ್ನೊಂದು ಚೆನ್ನಾಗಿದೆ ರೀ ಹಾಸ್ಪಿಟ್ಲು, ಅಲ್ಲಿ ತೋರಿಸಿ. ನಾನು ಅಲ್ಲೇ ತೋರಿಸ್ತಾ ಇರೋದು ನನ್ನ ಸೊಸೆಗೆ.
ಅಂತ ಹಾಸ್ಪಿಟ್ಲಿಗೆ ನಮ್ಮಂಥವ್ರು ಹೋದ್ರೆ ಬದುಕ್ತೀವೇನ್ರಿ?
ಅಯ್ಯೋ, ಅಷ್ಟೊಂದೇನು ಕಾಸ್ಟ್ಲಿ ಇಲ್ಲ ರೀ.
ಅಯ್ಯೋ, ಗೊತ್ತೇ ಹೇಳ್ರಿ. ಆ ಹಾಸ್ಪಿಟ್ಲಿಗೆ ಹೋಗಿ ಬಂದಾರಲ್ಲ, ಹೇಳ್ತಾರಲ್ಲ, ತಲೇಲಿ ಒಂದು ಕೂದ್ಲಿರಲ್ಲ, ಎಲ್ಲ ಉದ್ರೋಗ್ತವೆ ಅಂತ.
ಏನೋ ರೀ, ಗೌರ್ಮೆಂಟ್ ಹಾಸ್ಪಿಟ್ಲೆಲ್ಲ ಅಷ್ಟು ಚೆನ್ನಾಗಿ ನೋಡಲ್ಲ ಅಂತ ಹೇಳ್ದೆ, ಇಲ್ಲಿ ತೋರಿಸಿ ಅಂತ.
ಗೌರ್ಮೆಂಟ್ ಹಾಸ್ಪಿಟ್ಲು ಅಂತ ನಾವು ತುಂಬಾ ಅಹಂಕಾರ ತೋರಿಸ್ಬಾರ್ದ್ರಿ, ಗೊತ್ತಾ? ಅಲ್ಲಿ ಇರೋವಷ್ಟು ಫೆಸಿಲಿಟಿ ಯಾವ್ದ್ರಲ್ಲೂ ಇಲ್ಲ, ಏನು ಕಮ್ಮಿ ಇಲ್ಲ. ಸಂಜಯ್ ಗಾಂಧಿ ಹಾಸ್ಪಿಟ್ಲಲ್ಲಿ ಪ್ರತಿ ಒಂದು ಐತೆ, ಗೊತ್ತಾ?
ಏನೋ ರೀ, ಇಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತ ಹೇಳ್ದೆ, ನೋಡಿ ಒಂದ್ಸಲ ತೋರಿಸಿ.
ಅಯ್ಯೋ, ಅದೆಲ್ಲ ನಿಮ್ಮಂಥವ್ರಿಗೆ ಬಿಡ್ರಿ, ನಮ್ಮಂಥವ್ರಿಗೆಲ್ಲ ಹಾಸ್ಪಿಟ್ಲೆಲ್ಲ ಏನಿದ್ರು ನಮ್ಮಂಥವ್ರಿಗೆಲ್ಲ ಸಂಜಯ್ ಗಾಂಧಿ ಹಾಸ್ಪಿಟ್ಲೇ ಬೆಸ್ಟು ನಮಗೆ.
ಅಲ್ವಾ?
ನಿಮಗೇನ್ರಿ ದುಡ್ಡಿಗೇನ್ ಲೆಕ್ಕ ಐತೇನ್ರಿ ಹೇಳ್ರಿ? ನೀವು ಅಂಬಾನಿಯವರ ಮೊಮ್ಮಗಳಲ್ವಾ? ಅದಕ್ಕೆ ಕರ್ಕೊಂಡೋಗಿ ಪ್ರೈವೇಟ್ ಹಾಸ್ಪಿಟ್ಲ್ ತೋರಿಸ್ತೀರಾ ನಿಮ್ಮ ಸೊಸೆನ? ಇದನ್ನ ಹೇಳಕ್ಕೆ ಮಾಡ್ಯಾಳ.